9ನೇ ತರಗತಿ ವಿಜ್ಞಾನ ಶೀರ್ಷಿಕೆ 1ರಲ್ಲಿ 1.2 ಮತ್ತು 1.3ಯಲ್ಲಿರ್ತಕ್ಕಂಥ ಕಲಿಕಾ ಫಲದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಇದು ಕಲಿಕಾ ಫಲ 1.2 ಇದೆ. ಸೊ ಪ್ರಶ್ನೆ 1.2.1 ಅಲ್ಲಿ ಇದೆ. ಎಸ್, ಒಂದು ಪ್ರಯೋಗ ಮಾಡಬೇಕಾಗಿತ್ತು. ಪ್ರಯೋಗದಲ್ಲಿ ಪ್ರಣಾಳದಲ್ಲಿ ಆದ ಬದಲಾವಣೆಯನ್ನು ಗುರುತಿಸಿ ಕಾರಣಗಳನ್ನು ಬರಬೇಕಿತ್ತು. ಇಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು C12H22O16, ಅದನ್ನು ಸಾರೀಕೃತ ಸಲ್ಫುರಿಕ್ ಆಮ್ಲ ಜೊತೆಗೆ ಹಾಯಿಸಿದಾಗ 12 ಕಾರ್ಬನ್ ಜೊತೆಗೆ 12H2O ನಮಗೆ ಸಿಗ್ತದ. ಜೊತೆಗೆ ಏನು ಬದಲಾವಣೆಗೆ ಕಾರಣ ಅಂತಕ್ಕದ್ದನ್ನು ಇಲ್ಲಿದೆ. ಸೊ ಇದನ್ನು ಕೂಡ ತಾವೇನು ಮಾಡಬೇಕಾಗಿತ್ತು, ಅಲ್ಲಿ ಬರಿಬೇಕಿತ್ತು. ಅಂದರೆ ಕಪ್ಪು ಬಣ್ಣದ ಸ್ಪಂಜಿನಂತೆ ಕಾರ್ಬನ್ ಉಂಟಾಗ್ತದೆ. ಸಲ್ಫೂರಿಕ್ ಆಮ್ಲ ಉತ್ತಮ ನಿರ್ಜಲಕಾರಕ, ಹಾಗಾಗಿ ಸಕ್ಕರೆಯಲ್ಲಿರುವ ಎಲ್ಲ ನೀರನ್ನು ಹೊರತೆಗೆಯುತ್ತದೆ. ಇದು ಒಂದು ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ ಆಗಿದೆ ಅನ್ನೋದನ್ನು ಬರೀರಿ. ಮುಂದಿನ ಪ್ರಶ್ನೆ 1.2.2 ಎದಲ್ಲಿ ಇಲ್ಲಿ ಎಸ್ ಪ್ರಯೋಗ ಇದೆ. ಪ್ರಯೋಗ ಮಾಡಿದ ನಂತರ ವೀಕ್ಷಣೆಯನ್ನು ಬರೀಲಿಕ್ಕೆ ಕೇಳಿದರೆ, ಸೊ ವೀಕ್ಷಣೆಯ ಉತ್ತರ ಏನಾಗ್ತದಂತಂದ್ರೆ, ಎಸ್ ಸಕ್ಕರೆಯನ್ನ ನೀರಿನಲ್ಲಿ ಸೇರಿಸಿದಾಗ ಸಕ್ಕರೆ ನೀರಿನಲ್ಲಿ ಸಂಪೂರ್ಣವಾಗಿ ವಿಲೀನ ಆಗ್ತದ ಹಾಗೂ ಬಣ್ಣ ರಹಿತವಾಗ್ತದ. ಎಸ್, ಆದರೆ ಸಕ್ಕರೆಯನ್ನ ಸಾರೀಕೃತ ಸಲ್ಫುರಿಕ್ ಆಮ್ಲಕ್ಕೆ ಹಾಯಿಸಿದಾಗ ಕಪ್ಪು ಬಣ್ಣದ ಸ್ಪಂಜಿನಂತೆ ದ್ರಾವಣ ಏನಾಗ್ತದಪ್ಪ ಅಂದ್ರೆ ಉಂಟಾಗ್ತದ ಅಂತ ವೀಕ್ಷಣೆ ಬರಿಬೇಕು. ಇನ್ನ ಸಕ್ಕರೆ ಅಣುಸೂತ್ರ ಗೊತ್ತಿದೆ, C12H22O11 sucrose ಅಂತಾರೆ. ನೆಕ್ಸ್ಟ್ ಸಿದಲ್ಲಿ ಸಕ್ಕರೆ ಸಾರೀಕೃತ ಸಲ್ಫುರಿಕ್ ಆಮ್ಲದೊಡನೆ ವರ್ತಿಸಿದಾಗ ಉತ್ಪತ್ತಿಯಾದ ವಸ್ತು ಯಾವುದು? ಕಾರ್ಬನ್ ಮತ್ತು ನೀರು. ಸಕ್ಕರೆ ಸಾರೀಕೃತ ಸಲ್ಫುರಿಕ್ ಆಮ್ಲದೊಡನೆಗೆ ವರ್ತಿಸಿದಾಗ ಸಲ್ಫುರಿಕ್ ಆಮ್ಲದ ಸಾರತೆಯಲ್ಲಿ ಯಾವ ವ್ಯತ್ಯಾಸವಾಗ್ತದಂತೆ ಕೇಳಿದರೆ ಅಲ್ಲಿ ಸಲ್ಫುರಿಕ್ ಆಮ್ಲದ ಸಾರತೆ ಕಡಿಮೆ ಆಗ್ತದ. ಈ ಪ್ರಶ್ನೆ, ಸಕ್ಕರೆ ಮತ್ತು ಸಕ್ಕರೆಯು ಸಾರೀಕೃತ ಸಲ್ಫುರಿಕ್ ಆಮ್ಲದೊಡನೆ ವರ್ತಿಸಿದಾಗ ಉಂಟಾಗುವ ವಸ್ತುಗಳು ಪರಸ್ಪರ ಹೇಗೆ ಭಿನ್ನವಾಗಿವೆ? ಈ ಬದಲಾವಣೆ ಎಂತಹ ಬದಲಾವಣೆ ಆಗಿದೆ? ಸಕ್ಕರೆಯು ಸಾರೀಕೃತ ಸಲ್ಫುರಿಕ್ ಆಮ್ಲದ ಜೊತೆ ವರ್ತಿಸಿದಾಗ ಕಾರ್ಬನ್ ಉಂಟಾಗ್ತದ. ಇದು ರಾಸಾಯನಿಕ ಬದಲಾವಣೆಗೆ ಒಂದು ಎಸ್ ಆಗಿದೆ. ಇನ್ನು ಈ ಬದಲಾವಣೆಯನ್ನು ವೈಜ್ಞಾನಿಕ ಸಂಕೇತ ಬಳಸಿ ಪ್ರತಿನಿಧಿಸಿ ಕೇಳಿದರೆ C12H22O16 ಅದನ್ನು ಸಾರೀಕೃತ ಸಲ್ಫುರಿಕ್ ಆಮ್ಲದೊಡನೆ ಹಾಯಿಸಿದಾಗ 12C ಮತ್ತು 11H2O ನಮಗೆ ಸಿಗ್ತದ ಅನ್ನೋದನ್ನು ಬರೀರಿ. ಜಿದಲ್ಲಿ ಈ ಬದಲಾವಣೆಯಲ್ಲಿ ಅನಿಲ ಉತ್ಪನ್ನ ಹೇಗೆ ಸಂಗ್ರಹಿಸ್ತೀರ ಅಂತ ಕೇಳಿದರೆ ಅಲ್ಲಿ ನಳಿಕೆ ಮೂಲಕ ಗಾಜಿನ ಪ್ರಣಾಳದಲ್ಲಿ ಅದನ್ನು ಸಂಗ್ರಹವನ್ನ ಮಾಡ್ತಾರೆ ಅನಿಲ. ಹೆಚ್ ಪ್ರಶ್ನೆ, ಈ ಮೇಲಿನ ಎಸ್ ಅನಿಲ ಉತ್ಪನ್ನಗಳು ಕೊಠಡಿ ತಾಪಕ್ಕೆ ಬಂದಾಗ ಅವುಗಳ ಸ್ಥಿತಿಯಲ್ಲಿ ಬದಲಾವಣೆಯಾಗಿದೆಯೇ? ವಿವರ ಬರೆಯಿರಿ. ಎಸ್, ಬದಲಾವಣೆ ಆಗ್ತದ. ನೀರಾವಿ ಅನಿಲ ರೂಪಕ್ಕೆ ಹೋಗ್ತದ, ಸ್ಪಂಜಿನ ಕಾರ್ಬನ್ ಘನ ರೂಪಕ್ಕೆ ಬರ್ತದೆ. ಐ ಪ್ರಶ್ನೆ, ಎಸ್ ಈ ಉತ್ಪನ್ನಗಳ ರಾಸಾಯನಿಕ ಸ್ವಭಾವವನ್ನು ಖಚಿತಪಡಿಸಲು ಹೊಸ ಪ್ರಯೋಗಗಳ ಸಲಹೆ ನೀಡಿ ಕೇಳಿದರೆ ಅಲ್ಲಿ ಕಾರ್ಬನ್ ಅನ್ನ ಆಮ್ಲಜನಕದೊಂದಿಗೆ ಹಾಯಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತಕ್ಕಂಥ ಪ್ರಯೋಗವನ್ನು ಸಹಿತ ನಾವು ಮಾಡಬಹುದು ಅಂತಕ್ಕದ್ದನ್ನ ಬರಿಬಹುದಾಗಿತ್ತು. ಓಕೆನಾ? ಸೊ ಇಷ್ಟೇ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಬರ್ತದೆ. ಎಸ್, ಇಲ್ಲಿ ಸಂಯುಕ್ತ ಮತ್ತು ಮಿಶ್ರಣಗಳ ನಡುವಿನ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಸಂಯುಕ್ತದಲ್ಲಿ ಬರೀರಿ. ಸಂಯುಕ್ತ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಧಾತುಗಳನ್ನೇ ವರ್ತಿಸಿ ಸಂಯುಕ್ತ ಆಗ್ತದೆ ಮತ್ತೆ ಇದು ನಿರ್ದಿಷ್ಟವಾಗಿರ್ತದೆ.
ಬಟ್ ಮಿಶ್ರಣ ಅನ್ನೋದು ಧಾತುಗಳ ಸಂಯುಕ್ತಗಳನ್ನು ಕೇವಲ ಬೆರೆಸಿದರೆ ಮಿಶ್ರಣ ಆಗ್ತದೆ. ಈ ಮಿಶ್ರಣ ವಿವಿಧ ಬಗೆಯ ಸಂಯೋಜನೆ ಹೊಂದುತ್ತದೆ ಅನ್ನೋದನ್ನ ಸಂಯುಕ್ತ ಮತ್ತು ಮಿಶ್ರಣ ಅಂತಕ್ಕದ್ದನ್ನ ಇಲ್ಲಿ ಕೋಷ್ಟಕವನ್ನು ಹಾಕಿ ತಾವೇನ್ ಮಾಡ್ರಿ, ಬರೀರಿ. 1.2.3 ಪ್ರಯೋಗದಲ್ಲಿ ತೀರ್ಮಾನ ಇದೆ. ಉಪ್ಪಿನ ದ್ರಾವಣ, ಸಮರೂಪ ಮಿಶ್ರಣ, ಕಣಗಳ ಏಕರೂಪ ವಿತರಣೆ, ಕಣಗಳು ಕರಗ್ತವೆ. ಬಟ್ ಮಣ್ಣು ಮತ್ತು ನೀರಿನ ಮಿಶ್ರಣದಲ್ಲಿ ಅಸಮರೂಪ ಮಿಶ್ರಣ, ಏಕರೂಪ ವಿತರಣೆ ಇಲ್ಲ, ಕರಗೋದಿಲ್ಲ. ಸಾಬೂನು ದ್ರಾವಣದಲ್ಲಿ ಅದು ಕೂಡ ಅಸಮರೂಪ ಮಿಶ್ರಣ, ಏಕರೂಪ ವಿತರಣೆ, ಇದು ಕಲೀಲಕ್ಕೆ ಉದಾಹರಣೆ ಅಂತ ಬರೀರಿ. ಇನ್ನು ಲೇಸರ್ ಬೆಳಕನ್ನು ಹಾಯಿಸಿದಾಗ ವೀಕ್ಷಣೆ. ಉಪ್ಪಿನ ದ್ರಾವಣದಲ್ಲಿ ಬೆಳಕು ಚದುರೋದಿಲ್ಲ, ಮಣ್ಣು ಮತ್ತು ನೀರಿನ ಮಿಶ್ರಣದಲ್ಲಿ ಬೆಳಕು ಚದುರ್ತದ, ಬೆಳಕಿನ ಪಥ ಕಾಣ್ತೀವಿ. ಉಪ್ಪಿನ ದ್ರಾವಣದಲ್ಲಿ ಸಹ ಬೆಳಕು ಚದುರ್ತದೆ. ಇನ್ನು ಫಿಲ್ಟರ್ ಪೇಪರ್ ಬಳಸಿ ವೀಕ್ಷಣೆ ಮಾಡಿ ಅಂತ ಕೇಳಿದರೆ ಉಪ್ಪಿನ ದ್ರಾವಣದಲ್ಲಿ ಕಣಗಳನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಮಣ್ಣು ಮತ್ತು ನೀರಿನಲ್ಲಿ ಮಿಶ್ರಣಗಳನ್ನು ಕಣಗಳನ್ನು ಬೇರ್ಪಡಿಸಬಹುದು. ಸಾಬೂನು ದ್ರಾವಣದಲ್ಲಿ ಕಣಗಳನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಬರೀರಿ. 1.26ಗೆ ಬಂದಾಗ ಈ ಲಿಂಕನ್ನು ಬಳಸಿ ಒಂದು ವಿಡಿಯೋ ನೋಡಬೇಕು. ವಿಡಿಯೋ ನೋಡಿ ಈ ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು. ಅದಿರೋದು 1.2.6a. ನೋಡಿ, ಅಲ್ಲಿ ಏನು ಉತ್ತರ ಬರೀಬೇಕು? ಒಂದೇ ಪ್ರಮಾಣ ಸಂಖ್ಯೆ ಆದರೆ ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಧಾತುವೇ ಸಮಸ್ಥಾನಿ. ಧಾತು ಅಂದರೆ ಸಮಸ್ಥಾನಿಗಳು ಒಂದೇ ಸಂಖ್ಯೆಗೆ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ ಹೊಂದಿದ್ದು ಬೇರೆ ಬೇರೆ ಸಂಖ್ಯೆ ಹೊಂದಿರ್ತದೆ. ಈ ಸಮಸ್ಥಾನಿಗಳು ಒಂದೇ ರೀತಿಯ ರಾಸಾಯನಿಕ ಗುಣಲಕ್ಷಣಗಳನ್ನು ಹೊಂದಿರ್ತದೆ ಅಂತ ಬರೆದು ಅದಕ್ಕೆ ಉದಾಹರಣೆಯನ್ನ ಇದನ್ನು ಕೊಡಬೇಕು. ಯಾವುದು? S 12C6, 13C6, 14C6 ಅಂತಕ್ಕಂಥದ್ದು ಉದಾಹರಣೆಗಳನ್ನ ಬರೀರಿ. ಎರಡನೇ ಪ್ರಶ್ನೆ ಬಿ, ಐಸೋಬಾರ್ಗಳು ಹೇಗೆ ಪರಸ್ಪರ ಹೋಲ್ತಾವೆ ಮತ್ತೆ ಭಿನ್ನವಾಗಿರ್ತವೆ ಬರೆಯಿರಿ. ಯಾವುದಾದರೂ ಎರಡು ಐಸೋಬಾರ್ಗಳನ್ನ ಚಿತ್ರದ ರೂಪದಲ್ಲ ವ್ಯಕ್ತಪಡಿಸಿ. ಇಲ್ಲಿ ವಿವರಣೆ ಬರಿಬೇಕು. ವಿವಿಧ ಪರಮಾಣು ಸಂಖ್ಯೆಗಳನ್ನು ಹೊಂದಿರುವ ವಿಭಿನ್ನ ಧಾತುಗಳ ಪರಮಾಣುಗಳು ಒಂದೇ ಪರಮಾಣು ರಾಶಿಯನ್ನ ಹೊಂದಿರತಕ್ಕಂಥ ಧಾತುಗಳು ಆಗಿರ್ತವ. ಇಲ್ಲಿ SAR ಮತ್ತು CAಗಳನ್ನು ತಾವೇನು ಮಾಡ್ಬೋದು, 40 AR 18, 40 CA 20 ಅನ್ನೋದನ್ನ ಬರಿಬೇಕಾಗಿತ್ತು. ಇಷ್ಟು ಬರೆದ್ರೆ 1.2 ಮುಗೀತು. ಇನ್ನು 1.3ಗೆ ಹೋಗೋಣ. ಎ ಪ್ರಶ್ನೆ, ನಿಮ್ಮ ಸುತ್ತಮುತ್ತಲಿನ ದ್ರವ್ಯದ ಸ್ಥಿತಿಗಳಲ್ಲಿ ಹಲವಾರು ಬದಲಾವಣೆಗಳನ್ನು ಕಾಣ್ತೀರಿ. ನಿಮಗೆ ಕುತೂಹಲ ಮೂಡಿಸಿದ ಕೆಲವು ಬದಲಾವಣೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಅಲ್ಲಿ ಬರಿಬಹುದು, ನೀರು ಮಂಜುಗಡ್ಡೆ ಆಗೋದು, ಹಣ್ಣು ಕೊಳೆಯೋದು, ನೀರಿನಲ್ಲಿ ಉಪ್ಪು ಕರಗೋದು, ಮೇಣದ ಬತ್ತಿ ಉರಿಯೋದು, ಗಂಧದ ಕಡ್ಡಿ ಉರಿಯೋದು. ಮುಂದಿನ ಪ್ರಶ್ನೆ ಬಿ, ಇದರಲ್ಲಿ ಬದಲಾವಣೆ ಸ್ವರೂಪ ಆಧರಿಸಿ ಅವುಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ ಅಲ್ಲಿ ನೀವೇನ್ ಮಾಡಬೇಕು, ಒಂದ್ ಕಡೆ ಭೌತ ಬದಲಾವಣೆ, ಇನ್ ಕಡೆ ರಾಸಾಯನಿಕ ಬದಲಾವಣೆ ಬರ್ಕೊಡ್ರಿ. ಭೌತ ಬದಲಾವಣೆಯಲ್ಲಿ ನೀರು ಮಂಜುಗಡ್ಡೆ ಆಗ್ತದ, ನೀರಿನಲ್ಲಿ ಉಪ್ಪು ಕರಗ್ತದ. ರಾಸಾಯನಿಕ ಬದಲಾವಣೆಗಳಲ್ಲಿ ಹಣ್ಣು ಕೊಳಿತದ, ಮೇಣದ ಬತ್ತಿ ಉರಿತದ, ಗಂಧದ ಕಡ್ಡಿ ಉರಿತದ ಅನ್ನೋದನ್ನ ಬರೀರಿ. ಇನ್ನು 1.32 ಎದಲ್ಲಿರ್ತಕ್ಕಂಥದ್ದು ಒಂದು ಎಸ್ ಪ್ರಯೋಗ ಮಾಡಿ ಅಲ್ಲಿ ಬದಲಾವಣೆಗಳನ್ನ ಕೇಳಿದ್ದಾರೆ. ಅದ್ರ ಉತ್ತರ ಏನ್ ಬರ್ತದ ಅಂತಂದ್ರೆ, ಈ ಚಟುವಟಿಕೆಯಲ್ಲಿ ಎರಡು ರೀತಿ ಬದಲಾವಣೆಗಳು ಉಂಟಾಗ್ತಾವ. ಅಂದ್ರೆ ಮೇಣದ ಬತ್ತಿ ಉರಿದಾಗ ರಾಸಾಯನಿಕ ಬದಲಾವಣೆ ಆಗ್ತದ, ಕಾರ್ಬನ್ ಡೈಆಕ್ಸೈಡ್ ಮತ್ತು ಕಾರ್ಬನ್ ಎಸ್ ಅದು ಉತ್ಪತ್ತಿ ಆಗ್ತದ.
ಓರೆಯಾಗಿ ನಿಲ್ಲಿಸಿದಾಗ ಸ್ವಲ್ಪ ಭಾಗದ ಮೇಲ್ಭಾಗ ಕರಗಿ ಕೆಳಗೆ ಬೀಳ್ತದ. ಇದು ಭೌತಿಕ ಬದಲಾವಣೆ ಆಗಿದೆ ಅನ್ನೋದನ್ನ ಬರಿಬೇಕಾಗಿತ್ತು. ಇನ್ನ ಬಿ ಪ್ರಶ್ನೆ, ಘನಸ್ಥಿತಿಯ ಮೇಣ ಯಾವ ಪರಿಸ್ಥಿತಿಯಲ್ಲಿ ದ್ರವಿಸ್ತದ? ಇದು ಎಂಥ ಬದಲಾವಣೆ? ನಮ್ಮ ಉತ್ತರಕ್ಕೆ ಸಮರ್ಥನೆ ಏನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೇಣದ ಬತ್ತಿ ಉರಿದಾಗ ಸ್ವಲ್ಪ ಪ್ರಮಾಣ ಕರಗ್ತದ. ನೇರವಾಗಿ ಬೆಂಕಿಗೆ ತಾಕದೆ ಇಡುವ ಮೇಣ ಬೆಂಕಿಯ ಶಾಖದ ಕಾರಣದಿಂದ ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬರ್ತದ. ಇದನ್ನೇ ಭೌತಿಕ ಬದಲಾವಣೆ ಅಂತೀವಿ. ಏಕೆಂದ್ರೆ ಇಲ್ಲಿ ಯಾವುದೇ ರೀತಿ ಹೊಸ ಉತ್ಪನ್ನಗಳು ಉಂಟಾಗೋದಿಲ್ಲ. ದ್ರವಿಸಿದ ಮೇಣ ತಂಪಾದ ನಂತರ ಮತ್ತೆ ಘನ ಸ್ಥಿತಿಗೆ ಬರ್ತದೆ. ನೆಕ್ಸ್ಟ್ ಸಿ ಪ್ರಶ್ನೆ, ಯಾವ ಪರಿಸ್ಥಿತಿಯಲ್ಲಿ ದ್ರವಮೇಣವು ಘನ ಸ್ಥಿತಿಗೆ ಬರ್ತದೆ? ಇದು ಎಂಥ ಬದಲಾವಣೆ? ನಿಮ್ಮ ಉತ್ತರಕ್ಕೆ ಸಮರ್ಥನೆ ನೀಡಿ. ಸಿ ಉತ್ತರ ಏನಿದೆ ಅಂದ್ರೆ, ಮೇಣದ ತಾಪಮಾನ ಮೇಣ ಕರಗುವ ಬಿಂದುವಿಗಿಂತ ಕಡಿಮೆಯಾದಾಗ, ಅಂದ್ರೆ ದ್ರವಮೇಣ ತಂಪಾದಾಗ ಘನ ಸ್ಥಿತಿಗೆ ಬರ್ತದೆ. ಇದು ಭೌತಿಕ ಬದಲಾವಣೆ, ಏಕೆಂದರೆ ಇಲ್ಲಿ ಯಾವುದೇ ಹೊಸ ಉತ್ಪನ್ನಗಳು ಉಂಟಾಗೋದಿಲ್ಲ. ಡಿ ಪ್ರಶ್ನೆ, ದ್ರವಿಸಿದ ಮೇಣ ಹೊತ್ತಿ ಉರಿಯುವಾಗ ಯಾವ ಸ್ಥಿತಿಗೆ ಬರ್ತದೆ? ಇದು ಎಂಥ ಬದಲಾವಣೆ? ಉತ್ತರ ನೀಡಿ. ಡಿ ಉತ್ತರ, ದ್ರವಿಸಿದ ಮೇಣ ಹೊತ್ತಿ ಉರಿಯುವಾಗ ಅನಿಲ ಸ್ಥಿತಿಗೆ ಬರ್ತದೆ. ಇದು ರಾಸಾಯನಿಕ ಬದಲಾವಣೆ, ಏಕೆಂದರೆ ಮೇಣ ಉರಿದಾಗ ಹೊಸ ಉತ್ಪನ್ನಗಳು ಉಂಟಾಗ್ತದೆ. ಈ ಪ್ರಶ್ನೆ, ಅನಿಲ ಸ್ಥಿತಿಯಲ್ಲಿರುವ ಮೇಣ ಹೊತ್ತಿ ಉರಿಯುವಾಗ ಯಾವ ಬದಲಾವಣೆ ನಡೀತದ? ಎಂತಹ ಬದಲಾವಣೆ? ಅಲ್ಲಿ ಹೊತ್ತಿ ಉರಿದಾಗ ರಾಸಾಯನಿಕ ಬದಲಾವಣೆ ಆಗ್ತದ. ಹೊಸ ಮಿಶ್ರಣಗಳಾದ ಕಾರ್ಬನ್ ಕಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ನೀರಾವಿ ಬೆಳಕು ಶಾಖ ಉಂಟಾ ಆಗ್ತದ. ಮುಂದಿನ ಪ್ರಶ್ನೆ 1.33 ಎದಲ್ಲಿ ಸಾಮಾನ್ಯ ಘಟಕಗಳನ್ನು ಬರಿಬೇಕಾಗಿತ್ತು. ಮೇಣದ ಬತ್ತಿಯನ್ನು ಬಳಸದಲ್ಲಿ ಅಲ್ಲಿ ಬರಿಬೇಕಾಗಿತ್ತು. ಪ್ಯಾರಾಫಿನ್ ಬರೀರಿ, ವ್ಯಾಕ್ಸ್ ಬರಿಬೇಕು, ಹೈಡ್ರೋಜನ್ ಮತ್ತು ಕಾರ್ಬನ್ ಅಲ್ಕೈಲ್ ಅಂತಕ್ಕದ್ದನ್ನ ಉತ್ತರಗಳನ್ನು ಇಲ್ಲಿ ಬರಿಬೇಕಾಗಿತ್ತು. ಇನ್ನು ಇಲ್ಲಿ 1.3.4 ಎದಲ್ಲಿ ಒಂದು ಪ್ರಶ್ನೆ ಇದೆ. ಇಲ್ಲಿ ಆನ್ಸರ್ ಏನಾಗ್ತದೆ ಅಂದ್ರೆ, ಸಕ್ಕರೆ ಉಪ್ಪಿಗಿಂತ ಮೊದಲು ಕರಗ್ತದೆ. ಸಕ್ಕರೆ ಕರಗುವ ಬಿಂದು 186 ಡಿಗ್ರಿ ಸೆಲ್ಸಿಯಸ್. ಉಪ್ಪಿನ ಕರಗುವ ಬಿಂದು ಎಷ್ಟಿದೆಪ್ಪ ಅಂದ್ರೆ 801 ಡಿಗ್ರಿ ಸೆಲ್ಸಿಯಸ್. ಇನ್ನು ಬಿ ಪ್ರಶ್ನೆಗೆ ಹೋಗೋಣ. ಅಲ್ಲಿ ನಾವು ಬಿಸಿ ಮಾಡಿದಾಗ ಉಪ್ಪಿನಲ್ಲಿನ ಮತ್ತು ಸಕ್ಕರೆಯಲ್ಲಿನ ಬದಲಾವಣೆಗಳು ಹೇಗೆ ಭಿನ್ನವಾಗಿವೆ? ಇಲ್ಲಿ ನಾವು ಬಿಸಿ ಮಾಡಿದಾಗ ಸಕ್ಕರೆ ಗಟ್ಟಿಯಾದ ಅಂಟು ಉಂಟಾದ ದ್ರವರೂಪಕ್ಕೆ ಬರ್ತದೆ. ಅಂದರೆ ಸಕ್ಕರೆ ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ ಆಗಿ ಬದಲಾವಣೆ ಆದರೆ ಹೆಚ್ಚಿನ ತಾಪದಲ್ಲಿ ಬಿಸಿ ಮಾಡಿದಾಗ ಮಾತ್ರ ಉಪ್ಪು ದ್ರವ ರೂಪಕ್ಕೆ ಬರ್ತದೆ. ಇಲ್ಲವಾದರೆ ಉಪ್ಪಿನಲ್ಲಿ ಯಾವುದೇ ಬದಲಾವಣೆ ಬರೋದಿಲ್ಲ. ಇನ್ನು ಶಿಕ್ಷಕರನ್ನ ಕೇಳಿ ಕನಿಷ್ಠ 1 ಗ್ರಾಂ ಮೆಗ್ನೀಸಿಯಂ ಪಟ್ಟಿಯಲ್ಲಿ ರಾಶಿ ಬರೆದಾಗ 1.9 ಗ್ರಾಂ ಬರಿಬೇಕು. ಇಲ್ಲಿ ಅದರ ಸಮೀಕರಣ ಕೇಳಿದರೆ 2 Mg plus O2 2 MgO ಬರೀರಿ. ಸಿ ಪ್ರಶ್ನೆ ಉತ್ತರ ನೋಡೋಣ. ಸಿ ಪ್ರಶ್ನೆ ಉತ್ತರಗಳನ್ನು ನಿಮಗೆ ತೋರಿಸ್ತೀನಿ. ಎಸ್, ಮೆಗ್ನೀಷಿಯಂ ಪಟ್ಟಿ ಅದನ್ನು ಧರಿಸಿದಾಗ ಬಂದ ಉತ್ಪನ್ನವಾದ ರಾಶಿಯಲ್ಲಿ 0.9 ಗ್ರಾಂ ವ್ಯತ್ಯಾಸವಿದೆ. ಮೆಗ್ನೀಸಿಯಂ ಉರಿದಾಗ 0.9 ಗ್ರಾಂ ಇನ್ನಷ್ಟು ಮೆಗ್ನೀಸಿಯಂ ಆಕ್ಸೈಡ್ ಗಾಳಿಯಲ್ಲಿ ಹೋಗ್ತದ. ಇನ್ನು ಡಿದಲ್ಲಿರ್ತಕ್ಕಂಥದ್ದು ವೈಜ್ಞಾನಿಕ ಸಂಕೇತ 2 Mg plus O2 2 MgO ಅಂತಕ್ಕಂಥದ್ದು ಬರಿಬೇಕಾಗಿತ್ತು. ಇನ್ನು 1.36 ಎದಲ್ಲಿ ಒಂದು ಪ್ರಯೋಗ ಇದೆ. ಇದರ ವೀಕ್ಷಣದಲ್ಲಿ ಬರಿಬೇಕು. ಫ್ಲಾಸ್ಕನ್ನು ಅದರಲ್ಲಿರ್ತಕ್ಕಂಥ ವಸ್ತುಗಳೊಂದಿಗೆ ತೂಕ ಮಾಡಿ ನಂತರ ಫ್ಲಾಸ್ಕನ್ನು ಓರೆವಾಗಿ ಹಿಡಿದು ವಿನೆಗರ್ ಸೇರಿಸಬೇಕು. ಫ್ಲಾಸ್ಕ್ನಲ್ಲಿ ರಾಸಾಯನಿಕ ಕ್ರಿಯೆ ನಡೀತದೆ. ಸೋಡಿಯಂ ಅಸಿಟೇಟ್ ನೀರು ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗ್ತದೆ. ನಂತರ ಫ್ಲಾಸ್ಕ್ ರಾಶಿಯನ್ನು ತೂಕ ಮಾಡೋದು. ರಾಸಾಯನಿಕ ಕ್ರಿಯೆ ನಂತರ ರಾಶಿಯಲ್ಲಿ ಯಾವುದೇ ಬದಲಾವಣೆ ಬರೋದಿಲ್ಲ. ಇನ್ನು ಲಾಸ್ಟ್ ಪ್ರಶ್ನೆ, ಎಲ್ಲ ಘಟಕಗಳಿಂದ ಏನ್ ತೀರ್ಮಾನ ತಗೋತಾರಂತ ಕೇಳಿದ್ದಾರೆ. ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸಲಿಕ್ಕೆ ಬರೋದಿಲ್ಲ, ನಾಶಪಡಿಸಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದಿತ್ತು. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಪ್ರಶ್ನೋತ್ತರ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನನಗೆ.